ಉಪಸ್ಥಿತರಿರ್ತಕ್ಕಂಥ ರಂಗಾಯಣದ ಮಾಜಿ ನಿರ್ದೇಶಕರಾದರು ಸ್ನೇಹಿತರು ಆದಂಥ ಜನಾರ್ದನ್ ಅವರೇ, ಸಂಚಲನ ತಂಡದ ಮುಖ್ಯಸ್ಥರಾದಂಥ ದೀಪಕ್ ಅವರೇ ಮತ್ತು ನಮ್ಮ ಮೊರಾರ್ಜಿ ಶಾಲೆಯ ಮುಖ್ಯಸ್ಥರಾದಂಥ ಪ್ರಿನ್ಸಿಪಾಲ್ ಆದಂಥ ವೀಣಾ ಹೆಗಡೆ ಅವರೇ ಮತ್ತು ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಆತ್ಮೀಯರೇ, ಈಗ ನಾನು ಹೇಳಿದ ದೀಪಕ್ಕೆ ಮಾತುಗಳು ಬೇಕಿಲ್ಲ ಈಗ ಅಂತೇಳಿ ಮಾತನಾಡೋ ಸಮಯ ಕೂಡ ಅಲ್ಲ ಅದು. ಯಾರೂ ಕೂಡ ಈಗ ಮಕ್ಕಳದು ಬಹಳಷ್ಟು ಕಾರ್ಯಕ್ರಮಗಳನ್ನ ಎಲ್ಲರೂ ಕೂಡ ಕಣ್ ತುಂಬಿಸ್ಕೊಳ್ಬೇಕು, ನೋಡಬೇಕು. ಈ ಥರದ ಹುಮ್ಮಸ್ಸು ಉತ್ಸಾಹದಲ್ಲಿ ಇರೋದ್ರಿಂದ ಯಾವುದೇ ಮಾತುಗಳು ಈ ಸಮಯದಲ್ಲಿ ಹೆಚ್ಚು ಒಳಗಡೆ ಹೋಗಲ್ಲ, ಮಾತುಗಳು ಕೂಡ ಹೆಚ್ಚು ಬೇಕಿಲ್ಲ. ಅಂದ್ರೆ ಮಾತುಗಳು ಬೇಕಿಲ್ಲ ಅಂತ ಹೆಂಗ್ ಚಪ್ಪಾಳೆ ಬರ್ತದೆ? ಏನ್ ಬೇಕೋ ಅದಾಗಬೇಕಾಗಿದೆ ದೀಪಕ್, ಅದನ್ನೇ ದೀಪಕ್ ನಾನು ಹೇಳಿದೆ. ಆದ್ಮೇಲೆ ಈಗ ನಾಟಕ ನೋಡ್ಲಿಕ್ಕೆ ಎಲ್ಲ ಕೂಡ ತಬಕದಲ್ಲಿ ಕಾದಿದ್ದೀರಿ. ಬಹಳಷ್ಟು ಮಕ್ಕಳು ಅಸಾಧಾರಣ ಪ್ರತಿಭಾವಂತರು. ನಿಜಕ್ಕೂ ಬಹಳಷ್ಟು ಕಾರ್ಯಕ್ರಮಗಳನ್ನ ನೋಡಿದಾಗ ನೋಡ್ತಾ ನೋಡ್ತಾನೆ ಒಂದಷ್ಟು ಕೂಡ ನಾನು ಈ ಕಡೆ ಸೈಡಲ್ಲಿ ಮತ್ತು ಈ ಕಡೆ ಸೈಡಲ್ಲಿ ನಾನು ಸುಮ್ಮನೆ ಆಡಿಯನ್ಸ್ನ ನೋಡ್ತಾ ಇದ್ದೆ. ಸಂಚಲನ ಅಂತ ಹೇಳಿದಾರಲ್ಲ ಇವರು, ಆ ಸಂಚಲನ ಎಲ್ಲರ ಮುಖಗಳಲ್ಲಿ, ಕೈಗಳಲ್ಲಿ, ಕಾಲುಗಳಲ್ಲಿ, ಎಲ್ಲರ ಮುಖಗಳಲ್ಲೂ ಕೂಡ ಆ ಥರ ಸಂಚಲನ ಉಂಟು ಮಾಡಿದ್ರು ಬಹಳಷ್ಟು ಜನ ಮಕ್ಕಳು. ನಿಜಕ್ಕೂ ಮಕ್ಕಳಿಗೆ ಒಳ್ಳೇದಾಗಲಿ. ಅವರು ಒಂದು ಕೋಲು ಕೋಲನ್ನ ಅಂತ ಆಡಾಡ್ಬೇಕಾದ್ರೆ ಹಬ್ಬಲಿ ಜಗವ ತಬ್ಬಲಿ ಅಂತ ಒಂದು ಲಾಸ್ಟ್ ಮಾತು ಹೇಳಿದ್ರು. ಈ ಪ್ರೀತಿ, ಪ್ರೇಮ, ಸಂತೋಷ, ನಗು ಎಲ್ಲಾ ಜಗದಲ್ಲಿ ಹಬ್ಬಲಿ, ಎಲ್ಲರನ್ನೂ ಕೂಡ ಜಗದಲ್ಲಿ ಅದು ತಬ್ಬಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಬಂದವರು.
ಎಲ್ಲರಿಗೂ ನನ್ನ ಅಂತರಾಳದ ನಮಸ್ಕಾರಗಳನ್ನ ತಿಳಿಸ್ತೇನೆ ಪ್ರಥಮವಾಗಿ. ಯಾಕಂದರೆ ನಿಮ್ಮ ಮಕ್ಕಳನ್ನು ಈ ಒಂದು ಸಾಂಸ್ಕೃತಿಕ ಸಂಚಲನಕ್ಕೆ ಕಳಿಸ್ಕೊಟ್ಟಿದ್ದೀರಲ್ಲ, ನಿಮ್ಮಂಥ ಪುಣ್ಯವಂತರಿಗೆ ನಾನು ಧನ್ಯವಾದ ಹೇಳ್ತೇನೆ. ಮಕ್ಕಳ ಸಾಂಸ್ಕೃತಿಕ ಲೋಕದಲ್ಲಿ ತಾವು ದಯಮಾಡಿ ತಿಂಗಳಿಗೆ ಒಂದಿನನೋ ಎರಡು ದಿನನೋ ಕಳೀರಿ ಅಂತ ನಾನು ಪ್ರೀತಿಯಿಂದ ಒತ್ತಡಪೂರ್ವಕವಾಗಿ ನಿಮ್ಮ ಮೇಲೆ ಒಂದು ಜವಾಬ್ದಾರಿ ಹೇರ್ತಾ ಇದ್ದೇನೆ. ನಮ್ಮ ಮಕ್ಕಳು ನಮಗೆ ಎಷ್ಟು ಗೊತ್ತೋ ಅದಕ್ಕಿಂತ ಹೆಚ್ಚು ನಮ್ಮ ಮಕ್ಕಳು ನಮಗೆ ಗೊತ್ತಿಲ್ಲ ಅಂತಕ್ಕಂಥ ಮನವರಿಕೆಯನ್ನು ನಾವು ಮಾಡಿಕೊಳ್ಳದೇ ಇದ್ದರೆ, ನಮ್ಮ ಆತ್ಮಗಳು ಅಂತ ಏನು ತಿಳ್ಕೊಂಡಿದ್ದೀವೋ ಆ ಮಕ್ಕಳು ನಮ್ಮಿಂದ ಕಳೆದು ಹೋಗ್ತಾರೆ. ಹೆಚ್ಚ ಇವತ್ತಿನ ಕಾಲ ಭಾಳ ದುರ್ಕಾಲ ಇದು. ಸಾಂಸ್ಕೃತಿಕವಾಗಿ ಸಾಮಾಜಿಕವಾಗಿ ಭಾಳ ಅಧಪತನಕ್ಕೆ ಹೋಗ್ತಾ ಇರ್ತಕ್ಕಂಥ ದುಷ್ಕಾಲ ಇದು. ಮಕ್ಕಳು ಭಾಷೆ ಕಳ್ಕೊತಾ ಇದ್ದಾರೆ, ತಮ್ಮ ಒಳಗಿನ ನಿಜವಾದ ಭಾವನೆಗಳನ್ನ ಕಳ್ಕೊತಾ ಇದ್ದಾರೆ. ಅದು ನಮ್ಗೆ ಗೊತ್ತಾಗ್ತಾ ಇಲ್ಲ.
ಅದೊಂದು ಪಿಶಾಚಿ ಇದೆಯಲ್ಲ ಮೊಬೈಲ್ ಅನ್ನೋದು. ನಾನು ನೋಡಿ ಇಲ್ಲಿಗೆ ಪ್ರವೇಶ ಪಡೆಯುವಾಗ ಒಂದು ರೀತಿಯ, ನಾನು ಅದೇ ದೀಪಕ್ ಕೇಳಿದೆ, ಏನ್ರಿ ಬೆಳಕು ಇಷ್ಟೊಂದು ಪ್ರಜ್ವಲಿಸ್ತಾ ಇದೆ ಅಂದರೆ. ಅಲ್ಲಿ ನೋಡಿದ್ರೆ ನೀವು, ಅದು ಮಕ್ಕಳ ಸಂಕೇತ. ಆದರೆ ಆ ಮಕ್ಕಳ ಆ ಭವ್ಯವಾದಂಥ ರೂಪ ರೂಪಗಳನ್ನು ನಮಗೆ ಗೊತ್ತಾಗದಾಗೆ ಕತ್ತಲ ಕೂಪಕ್ಕೆ ತಳ್ತಕ್ಕಂಥ ವ್ಯವಸ್ಥೆ ನಿರ್ಮಾಣ ಆಗ್ತಾ ಇದೆ. ನಾವೇನು ಮಾಡ್ಬೋದು? ಮಕ್ಕಳಿಗೆ ಎರಡು ಹೊತ್ತು ಊಟ ಕೊಡ್ಬೋದು, ಅತ್ಯಂತ ಪ್ರೀತಿಯಿಂದ ಒಪ್ಕೊಂಡ್ಬಿಡ್ಬೋದು. ಆಹಾ ಮಗನೇ ಮಗಳೇ ಚೆನ್ನಾಗಿದ್ದೀರವಾ ಅಷ್ಟು ಅಂದ್ಬಿಡ್ಬೋದು. ಬಟ್ ಅವ್ರ ಒಳಗಿನ ಬೆಳವಣಿಗೆ ಬಗ್ಗೆ ನಾವು ಅಂತರಾತ್ಮಕವಾಗಿ ವೈಜ್ಞಾನಿಕವಾಗಿ ಆಲೋಚನೆ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದು ನನಗೆ ಬಹಳ ಮುಖ್ಯವಾದಂಥ ಸಂಗತಿ ಇವತ್ತು. ಕುವೆಂಪು ಒಂದು ಮಾತು ಹೇಳ್ತಾರೆ, ಹುಟ್ಟುವಾಗ ಮಗು ವಿಶ್ವಮಾನವ ಅಂತ, ಬೆಳೀತಾ ಬೆಳೀತಾ ಅಲ್ಪಮಾನವ ಅಂತ. ಲೆಕ್ಕ ಹಾಕೊಳ್ಳಿ ಹಂಗಂದ್ರೆ ಯಾರ ಕಾರಣ? ಇದು ನೆಪ. ನಿಮ್ಮನ್ನು ಕೂರಿಸ್ಕೊಂಡು ನಾವು ಸಾಂಸ್ಕೃತಿಕವಾಗಿ ಮಾತಾಡೇ ಮಾತಾಡ್ತೀವಿ ನಾವು. ಯಾಕಂದರೆ ಮಕ್ಕಳು ನಮ್ಮ ಮಕ್ಕಳು, ಈ ದೇಶದ ಮಕ್ಕಳು, ಈ ಲೋಕದ ಮಕ್ಕಳು, ಈ ಜಗತ್ತಿನ ಮಕ್ಕಳು. ಯಾವುದೋ ಸಣ್ಣ ಹಳ್ಳಿಯಿಂದ ಬಂದಂಥ ಒಬ್ಬ ಪ್ರತಿಭಾವಂತ ಅಂಬೇಡ್ಕರ್, ಬಸವಣ್ಣ, ಗಾಂಧೀಜಿ ಇವತ್ತು ಇಡೀ ಪ್ರಪಂಚಕ್ಕೆ ಪ್ರಖರವಾಗಿ ಒಬ್ಬ ಸಾಂಸ್ಕೃತಿಕ ನಾಯಕರ ಥರ ಕಾಣಿಸ್ತಾರೆ. ಈ ಮಕ್ಕಳಲ್ಲಿ ಯಾಕೆ ಇರ್ ಇರ್ಲಿಕ್ಕೆ ಸಾಧ್ಯ ಇಲ್ಲ? ಇದ್ದಾರೆ. ಅದಕ್ಕೆ ಆ ಮಕ್ಕಳ ಲೋಕವನ್ನು ನಾವು ಬೆಳಗಿಸಬೇಕು. ಅದನ್ನು ಸಂಚಲನ ದೀಪಕರ ನಾಯಕತ್ವದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಕಾರದೊಂದಿಗೆ ಮಾಡ್ತಾರೆ. ನಾನಿವತ್ತು ಈ ಸಭೆಯಲ್ಲಿ ನಿಮ್ಮ ಸಮ್ಮುಖದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಒಂದು ವಿನಂತಿ ಮಾಡ್ತಾ ಇದ್ದೇನೆ, ಎಚ್ಚರವಾಗಿ. ಇಂಥ ಕೆಲವು ತಂಡಗಳು ಬಹಳ ಪ್ರಮುಖವಾಗಿ, ಅದೇ ವೀಣಾ ಮೇಡಮ್ ಹೇಳ್ತಿದ್ರು, ಸರ್ ಎರಡು ತಿಂಗಳು ವಸತಿ ಶಾಲೆಗೆ ಇವರು ದಿನಾ ಬೆಳಗ್ಗೆ ಬಂದು ಟ್ರೈನಿಂಗ್ ಮಾಡಿ ಮಕ್ಕಳನ್ನ ತಯಾರು ಮಾಡಿದ್ರು. ಏನು ಸುಮ್ಮನೆ ಇದು ಕೆಲಸ? ಆದರೆ ಸಂಸ್ಕೃತಿ ಇಲಾಖೆಯಿಂದ ಈ ಥರ ತಂಡಗಳಿಗೆ ಕೆಲವು ಒಂದು ಸಣ್ಣದೊಂದು ಮೊತ್ತದ ಅನುದಾನ ಅಂತಕ್ಕಂಥ ಇದನ್ನು ಕೊಡ್ತಿದ್ದಾರೆ. ಈಗ ಅವರ ಆಲೋಚನೆ ಅದು ಯಾಕಿಷ್ಟು ದುರಾಲೋಚನೆ ಆಗಿದೆಯೋ ಅನುದಾನವನ್ನು ನಿಲ್ಲಿಸ್ತಕ್ಕಂಥ ನಿರ್ಧಾರವನ್ನು ತಗೊಂಡಿದ್ದಾರೆ. ನಾನು ಸಂಸ್ಕೃತಿ ಇಲಾಖೆಗೆ ನಿಮ್ಮ ಪರವಾಗಿ ಈ ವೇದಿಕೆಯಿಂದ ಹೇಳ್ತಾ ಇದ್ದೇನೆ, ಎಚ್ಚರವಾಗಿರಿ, ನಿಲ್ಲಿಸಬೇಡಿ.
ನೀವು ನಿಲ್ಲಿಸಿದ್ರೆ ನಮ್ಮ ಈ ಗ್ರಾಮೀಣ ಮಕ್ಕಳಿಗೆ ಮೋಸ ಆಗುತ್ತೆ. ಇಂಥ ಅನೇಕ ಚಟುವಟಿಕೆಯಿಂದ ಕೂಡಿರ್ತಕ್ಕಂಥ ಪ್ರತಿಭಾವಂತರು ಬರಿಗೈ ಆಗ್ತಾರೆ. ನೀವು ನಿಜವಾಗೂ ಕನ್ನಡ ಮತ್ತು ಸಂಸ್ಕೃತಿಯ ನಿಜವಾಗೂ ವಾರಸುದಾರರಾದ್ರೆ ನೀವು ಬೇರೆಲ್ಲಾದ್ರೂ ವ್ಯರ್ಥವಾಗಿ ಅದೇನೇನೋ ರಾಷ್ಟ್ರೀಯ ಉತ್ಸವಗಳು ಅಂತ ಮಾಡಿ ಕೋಟಿ ಕೋಟಿ ಖರ್ಚು ಮಾಡ್ತಿರಲ್ಲ, ಅವುಗಳು ನಿಲ್ಲಿಸಿ ಈ ಗ್ರಾಮೀಣ ಸಂಸ್ಕೃತಿಯನ್ನ ಪ್ರಭಾವವಾಗಿ ಬೆಳೆಸ್ತಾ ಇರ್ತಕ್ಕಂಥ ಇಂಥ ಸಂಘಟನೆಗಳಿಗೆ ಅನುದಾನ ನಿಲ್ಲಿಸಬಾರ್ದು. ಹಾಗೇನಾದ್ರೂ ಆದ್ರೆ ಇಡೀ ಕರ್ನಾಟಕದ ಎಲ್ಲ ಕಲಾವಿದರು ಒಟ್ಟಾಗಿ ಅದ್ರ ವಿರುದ್ಧ ಪ್ರತಿಭಟಿಸಬೇಕಾಗತ್ತೆ ನಮ್ಮ ಮಕ್ಕಳಿಗೋಸ್ಕರ ಅನ್ನೋ ಒಂದು ವಿಚಾರವನ್ನು ಕೂಡ ಈ ಸಮ್ಮುಖದಲ್ಲಿ ತಮ್ಮ ಗಮನಕ್ಕೆ ತರ್ತಾ, ಮಕ್ಕಳು ಅತ್ಯಂತ ಪ್ರತಿಭಾವಂತರಾಗಿರ್ತಾರೆ. ಅವರೇನು ನಾವು ತಿಳ್ಕೊಂಡಿದ್ದು ಅದಲ್ಲ, ಒಳಗಿನಲ್ಲಿ ಅವರಿಗೆ ಬೇರೆ ಬೇರೆ ಜ್ಞಾನ ಇದೆ, ಪರಿಕಲ್ಪನೆಗಳಿವೆ. ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂದರೆ ಅವ್ರಿಗೆ ಒಂದು ಸಾಂಸ್ಕೃತಿಕವಾದಂಥ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಬೇಕು. ಅಲ್ಲಿ ಕೂತ್ಕೋಬೇಕು, ನೋಡ್ತಾ ಇದ್ದಾರೆ. ನೋಡಿ, ಇಲ್ಲಿ ಹೆಜ್ಜೆಗಳ ಮೇಲೆ ಹೆಜ್ಜೆ ಹಾಕ್ತಾ ಇದ್ರು, ಅದು ತಾಳ ಕಲಿಸುತ್ತೆ. ಗೆಜ್ಜೆಗಳು ಸರಿಯಾದ ಶಬ್ದ ಬರ್ತಿದೆ, ಅದು ನಾದ ಕಲಿಸುತ್ತೆ. ತಾಳ, ನಾದ, ಸ್ವರ ಮನುಷ್ಯನ ಮಾನಸಿಕ ಮತ್ತು ದೈಹಿಕ ಆರೋಗ್ಯಕ್ಕೆ ಅದು ಸಿದ್ಧೌಷಧ. ಅದು ಡಾಕ್ಟ್ರ್ ಎಲ್ಲ ಔಷಧಿ ಕೊಡೋದು, ಕಲೆ ಔಷಧಿ ಕೊಡೋದು. ಹಾಗಾಗಿ ಕಲಾತ್ಮಕವಾಗಿ ಸಾಂಸ್ಕೃತಿಕವಾಗಿ ಮಕ್ಕಳನ್ನ ಈ ಥರದ ಅವಕಾಶಗಳಿಗೆ ತೊಡಗಿಸ್ಬೇಕು ಅಂತ ನಾನು ಇದು ಮಾಡ್ತಾ ದೀಪಕ್ಕೊಂದು ಬೇಡಿಕೆ, ಒಂದು ಹಾಡಿದೆ. ಅದನ್ನು ನಾವು ರಂಗಭೂಮಿಯಲ್ಲಿ ಒಂದು ರೀತಿಯ ಜತನದ ಥರ ಈ ಒಂದು ರೀತಿಯ ರಾಷ್ಟ್ರೀಯ ಗೀತೆಯಾಗಿ ರಂಗಭೂಮಿಯಲ್ಲಿ ಬಳಸ್ತೇವೆ. ಕುವೆಂಪುರವರ ವಿಸುಮಾನವ ಸಂದೇಶದ ಒಂದು ಗೀತೆ ಅದು. ಅದು ಬಿಗಿನಿಂಗ್ ಆಗೋದೇ ನೋಡಿ, ಮಕ್ಕಳಿಗೋಸ್ಕರ ಬರೆದ್ರ ಅವರು ಅಂತ. ರೂಪ ರೂಪಗಳನ್ನು ದಾಟಿ, ನಾಮ ಕೋಟಿಗಳನ್ನು ಮೀಟಿ, ಎದೆಯ ಬಿರಿಯ ಭಾವದೀಟಿ, ಓ ನನ್ನ ಚೇತನ. ಮಕ್ಕಳು ಚೇತನ, ಅದು ಅವರು ಅನಿಕೇತನ ಆಗಕ್ಕೆ ನಾವು ಕಲಾತ್ಮಕವಾಗಿ ಅವ್ರನ್ನ ತೊಡಗಿಸೋದ್ರ ಮೂಲಕ ಅವಕಾಶ ಮಾಡಬೇಕು. ಓ ನನ್ನ ಚೇತನ, ಆಗು ನೀ ಅನಿಕೇತನ, ಓ ನನ್ನ ಚೇತನ, ಆಗು ನೀ ಅನಿಕೇತನ, ಓ ನನ್ನ ಚೇತನ, ಆಗು ನೀ ಅನಿಕೇತನ, ಓ ನನ್ನ ಚೇತನ, ಆಗು ನೀ ಅನಿಕೇತನ. ರೂಪ ರೂಪಗಳನ್ನು ದಾಟಿ, ನಾಮಕೋಟಿಗಳನ್ನು ಮೀಟಿ, ರೂಪ ರೂಪಗಳನ್ನು ದಾಟಿ, ನಾಮಕೋಟಿಗಳನ್ನು ಮೀಟಿ, ಎದೆಯ ಬಿರಿಯ ಭಾವದೀಟಿ, ಓ ನನ್ನ ಚೇತನ ಎದೆಯ ಬಿರಿಯ ಭಾವಗೀತಿ ಓ ನನ್ನ ಚೇತನ, ಓ ನನ್ನ ಚೇತನ, ಆಗುನಿ ಅನಿಕೇತನ. ನೂರು ಮತದ ಹೊಟ್ಟ ತೂರಿ ಎಲ್ಲ ತತ್ವದಲ್ಲೇ ಮೀರಿ, ನೂರು ಮತದ ಹೊಟ್ಟ ತೂರಿ ಎಲ್ಲ ತತ್ವದಲ್ಲೇ ಮೀರಿ, ನಿರ್ದಿಗಂತವಾಗಿ ಏರಿ ಓ ನನ್ನ ಚೇತನ, ನಿರ್ದಿಗಂತವಾಗಿ ಏರಿ ಓ ನನ್ನ ಚೇತನ, ಓ ನನ್ನ ಚೇತನ, ಆಗುನಿ ಅನಿಕೇತನ. ಎಲ್ಲಿಯೂ ನಿಲ್ಲದಿರು ಮನೆಯನ್ನೆಂದು ಕಟ್ಟದಿರು, ಎಲ್ಲಿಯೂ ನಿಲ್ಲದಿರು ಮನೆಯನ್ನೆಂದು ಕಟ್ಟದಿರು, ಕೊನೆಯನ್ನೆಂದು ಮುಟ್ಟದಿರು ಓ ಅನಂತವಾಗಿರು, ಕೊನೆಯನ್ನೆಂದು ಮುಟ್ಟದಿರು ಓ ಅನಂತವಾಗಿರು, ಓ ನನ್ನ ಚೇತನ ಆಗುನಿ ಅನಿಕೇತನ. ಅನಂತ ತಾನಂತವಾಗಿ ಆಗುತ್ತಿಹನೇ ನಿತ್ಯ ಯೋಗಿ, ಅನಂತ ನೀ ಅನಂತವಾಗು, ಅನಂತ ನೀ ಅನಂತವಾಗು, ಆಗು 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 ಅನಂತವಾಗು. ಹಾಡ ಮಕ್ಕಳೇ, ಅನಂತವಾಗು, ಹಾಡಿನೋ ಅನಂತವಾಗು, ಹಾಡ್ತಾ ಇರಿ ಅನಂತವಾಗು. ಓ ನನ್ನ ಚೇತನ ಆಗು ನೀ ಅನಿಕೇತನ, ಓ ನನ್ನ ಚೇತನ, ಹಾಡಿ ಹಾಡಿ, ಓ ನನ್ನ ಚೇತನ. ನಾನು ದೀಪಕ್ ಇವರೆಲ್ಲ ಸೇರಿಕೊಂಡು ಒಂದು ನಲವತ್ತು ನಲವತ್ತೈದು ವರ್ಷದ ಮಕ್ಕಳ ಶಿಬಿರ ಮಾಡ್ತಿದ್ದೆ. ಮಕ್ಕಳ ಶಿಬಿರಕ್ಕೆ ಮೊದಲನೇ ದಿನ ಒಂದು ಮಗು ಬರುತ್ತೆ. ಅಯ್ಯೋ, ಈ ಮಗು ಏನಪ್ಪ ನಗ್ತಾನೇ ಇಲ್ಲ, ಹಾಡ್ತಾನೇ ಇಲ್ಲ. ಕೊನೆ ದಿನಕ್ಕೆ ಅವನು ಹೀರೋ ಆಗಿರ್ತಾನೆ ಅವನು. ಆ ಇಪ್ಪತ್ತಿಪ್ಪತ್ತು ದೈ ದಿನದಲ್ಲಿ ಆ ಮಗುನ ಬೌದ್ಧಿಕ ಮತ್ತು ದೈಹಿಕ ಬೆಳವಣಿಗೆ ಇರುತ್ತಲ್ಲ, ಅದಕ್ಕೆ ನಾವು ಈ ದೇಶಕ್ಕೆ ಒಂದು ವ್ಯಕ್ತಿತ್ವವನ್ನು, ಒಬ್ಬ ಕಲೆಗಾರನ್ನ ಕೊಟ್ಟ ಕೊಡುಗೆ ಅದು. ಅದನ್ನೇ ನಾವೆಲ್ಲರೂ ಒಟ್ಟಿಗೆ ಸೇರಿ ಮಾಡಬೇಕಾಗಿದೆ. ಹಾಗಾಗಿ ಮಕ್ಕಳಿಗೆ ವೇದಿಕೆ ನಿರ್ಮಾಣ ಮಾಡಿ ಮಕ್ಕಳೊಟ್ಟಿಗೆ ಹೋಗಿ ಕೂತ್ಕೊಳ್ಳಿ ದಯವಿಟ್ಟು. ಏನು ಏನು ಓಡೋಗ್ಬಿಡೋದು, ಏನು ಓಡೋದಿಲ್ಲ. ನಮ್ಮ ಮಗ ಓಡೋಗ್ಬಿಡ್ತಾನೆ ಅಷ್ಟೇ. ಆಮೇಲೆ ದಯಮಾಡಿ ಬಹಳ ವ್ಯವಧಾನದಿಂದ ಮಕ್ಕಳನ್ನು ಅವರ ವಾತಾವರಣದಲ್ಲಿ ಸಾಂಸ್ಕೃತಿಕವಾಗಿ ಒಬ್ಬ ಸಾಮಾಜಿಕ ವ್ಯಕ್ತಿತ್ವವಾಗಿ, ಇನ್ನೊಬ್ಬ ಅಂಬೇಡ್ಕರ್, ಗಾಂಧಿ, ಬಸವ, ಕನಕದಾಸ, ಪುರಂದರದಾಸ, ಎಷ್ಟು ಜನ ಇಲ್ಲ ಉದಾಹರಣೆಗೆ. ಆ ಥರದ ಒಂದು ಉದಾಹರಣೆಯಾಗಿ ವ್ಯಕ್ತಿತ್ವ ಬೆಳವಣಿಗೆ ಆಗಬೇಕು. ನಾನು ಇಂಜಿನಿಯರು ಆಗಲಿ, ಡಾಕ್ಟರ್ ಆಗಲಿ, ಪ್ರೈಮ್ ಮಿನಿಸ್ಟರ್ ಆಗಲಿ, ಮೊದಲು ಮನುಷ್ಯ ಆಗಲಿ ಅಂತ ಅದನ್ನು ಈ ಕಲೆ ಕಲಿಸ್ಕೊಡೋದು. ಎಷ್ಟೊತ್ತು ಮಕ್ಕಳಿಗೋಸ್ಕರ ನೀವು ಕೂತಿದ್ದೀರಿ, ಮಕ್ಕಳು ನಾಟಕ ಮಾಡ್ತಾರೆ, ನೋಡ್ತೀರಿ. ಇಷ್ಟು ಅನುವು ಮಾಡಿಕೊಟ್ಟಿದ್ದಕ್ಕಾಗಿ ಸಂಚಲನ ತಂಡಕ್ಕೆ ನಾನು ಋಣಿಯಾಗಿದ್ದೇನೆ, ನಿಮಗೆ ಋಣಿಯಾಗಿದ್ದೇನೆ. ನಮಸ್ಕಾರ.